Lucky goat farm ಬರುದ್ರಿ.
Okay.
Sirohi ತೊಗೊಂಡೇನ್ರಿ.
Okay.
ವಾದ ತಿಂಗಳ ಸೋಜತ್ ತೊಗೊಂಡ್ ಹೋಗೇನ್ರಿ. ಇದು ಕಡಿಮೆ ಕಡಿಮೆ ಅಂದ್ರೆ 25 ಕಿಲೋ ಮ್ಯಾಲೆ ತಗೋಬೇಕ್ರಿ.
20 ಅಲ್ವಾ?
ಏನು ಸಾಕ್ಲಿಕ್ಕೆ ಏನಿಲ್ರಿ ಇದು. ಇದು ಏನೂ ಅಂಜಿಕಿಲ್ರಿ ಇದಕ್ಕೆ.
ಅಲ್ವಾ?
ಹಾಂ.
ಓಕೆ. ಎಲ್ಲಿಂದ ಬಂದಿದ್ದೀರಿ ಸರ್ ನೀವೀಗ ಮೇಕೆ ತಗೊಳಕ್ಕೆ?
ನಾ ಜಮಖಂಡಿಂದ ಬಂದೇನ್ರಿ.
ಓಕೆ, ಯಾವ ತಳಿ ತಗೋತಾ ಇದ್ದೀರಿ ಸರ್?
ಈಗ ಸಿರೋಹಿ ತೊಗೊಂಡೇನ್ರಿ.
ಓಕೆ.
ವಾದ ತಿಂಗಳ ಸೋಜತ್ ತೊಗೊಂಡ್ ಹೋಗೇನ್ರಿ. ಕ್ವಾಲಿಟಿ ಮತ್ತು ಚಲೋ ಐತ್ರಿ. ಮತ್ತು ಲಕ್ಕಿ ಗೋಟ್ ಫಾರಮ್ ನಮ್ಮ ಮಾಲಕರಿಗೆ ಎಲ್ಲ ವಿಶ್ವಾಸ ಐತ್ರಿ.
ಓಕೆ ಸರ್, ಈಗ ಫಸ್ಟ್ ಸೋಜಾ ತೊಗೊಂಡಿದ್ರಿ, ಆಮೇಲೆ ಶಿರೋಹಿ ತೊಗೊಂಡ್ರಿ.
ಹೌದು.
ಯಾವ ಥರ ಸರ್ ಈ ತಳಿ ಬಗ್ಗೆ ಯಾವ ಥರ ಏನಂತ ಹೇಳ್ತೀರಾ ನೀವು ಸಾಕಾಣಿಕೆಗೆ?
ಇಲ್ಲಿ ಚಲೋ ಬರ್ತಾವ್ರಿ. ಚಲೋ ಬರ್ತಾವೆ, ವೇಟ್ಗನ್ ಚಲೋ ಆಗ್ತೈತ್ರಿ.
ಹ್ಮ್ ಹ್ಮ್
ಅದು ಸೋಜತ್ನು ಚಲೋ ಐತ್ರಿ ಅದು. ಈಗ ಸಿರೋಹಿ ತೊಗೊಂಡೇನ್ರಿ.
ಓಕೆ.
ವೇಟ್ಗನ್ ಚಲೋ ಬರ್ತಾವ್ರಿ.
ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಅಂದ್ರೆ.
ಹಾಂ, ಬೆಳೆ ಬೆಳೆ.
ಓಕೆ ಓಕೆ ಸರ್, ಈಗ ಎಷ್ಟು ತೊಗೊಂಡಿರಿ ಸರ್ ಈಗ?
ಈಗ 10 ಪೀಸ್ ತೊಗೊಂಡೇನ್ರಿ. ಮನೆ ಸೋಜತ್ ಒಂದು 15 ತೊಗೊಂಡ್ ಹೋಗಿ.
10 ಪೀಸು. ಯಾವ ಸರ್ ಅಂದ್ರೆ ಎಲ್ಲಾನು ಗಂಡಿದಾವೆ ಯಾವ ಥರ ಸರ್?
ಹಾಂ, ಏ ಮೇಲ್ ಅದಾವ್ರಿ ಪೂರಾ.
ಗಂಡಿದೆ ಸರ್.
ಎಲ್ಲ ಮೇಲಿದಾವೆ,
ಪೂರ ಫುಲ್ ಬಕ್ರಾಯಿದ್ ಹಬ್ಬ ಸಲುವಾಗಿ ತೊಗೊಂಡಿದ್ದು.
ಪೂರಾ ಮೇಲ್, ಪೂರಾ ಮೇಲ್ ಅದಾವ.
ಫುಲ್ ಶೈನಿಂಗ್ ಮೇಲೆ ಇದೆ ಅದು.
ಎಲ್ಲ ಶೈನಿಂಗ್ ಇದಾವೆ.
20-25 kg average ಇದೆ.
ಓಕೆ ಸರ್, ಈಗ ನಮ್ಮ ಕಡೆ ಎಲ್ಲ ಬರೀ ನಾಟಿನೇ ಸಾಕಾಣಿಕೆ ಮಾಡ್ತಾರೆ, ಇದ್ರ ಬಗ್ಗೆ ಏನಂತ ಹೇಳ್ತಾರೆ?
ಮತ್ತು
ಬೇರೆ ಬೇರೆ ತಳಿ ಸಾಕಾಣಿಕೆ ಮಾಡಿದ್ರೆ ಬೇಗ ಆದಾಯ ಅಂತ ಹೇಳ್ತಾರೆ, ಯಾವ ಥರ?
ಇದು ಏನು ವೇಟ್ಗನ್ ಚಲೋ ಐತ್ರಿ ಇದು. ನಮ್ಮ ಜವಾರಿಕಿಂತ ಇದು ಏನು ಪಂಜಾಬ್ದ ಮಾಲ್ ಬರ್ತದೆ ನೋಡ್ರಿ, ವೇಟ್ಗನ್ ಚಲೋ ಐತ್ರಿ ಇದು.
ಬೇಗ ಬೆಳವಣಿಗೆ ಅಂದ್ರೆ ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಮಾಡ್ಕೋಬೋದ್ರಿ ಇದು.
ಹಾಂ. ಹಾಂ, ಒಂದು 7-8 ತಿಂಗಳ ಮರಿ ಐತ್ರಿ, ಒಂದು ವರ್ಷದ ಕಾಣ್ತೈತ್ರಿ ಇದು.
ಹ್ಮ್ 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 ಒಂದು ವರ್ಷದ ಕಾಣುತ್ತೆ.
ಇದು ಹಾಂ.
ಓಕೆ ಸರ್, ರೈತರಿಗೆ ಏನಂತ ಹೇಳ್ತಾರೆ ಈಗ ನೀವು ತಗೊಳ್ಳೋರಿಗೆ, ಸಾಕಾಣಿಕೆ ಮಾಡೋರಿಗೆ ಇಲ್ಲಿ ಬಂದ್ರೆ?
ಏನಿಲ್ರಿ, ಇಲ್ಲಿ ಗುಲ್ಬರ್ಗ ಗೋಟ್ ಫಾರ್ಮ್ ರೀ, ಲಕ್ಕಿ ಗೋಟ್ ಫಾರ್ಮ್ ಬರುದ್ರಿ.
ಓಕೆ.
ಏನು ರೀತಿ ನಮ್ಮ ವಿಷಯ ಎಲ್ಲ ಗುರ್ತಾ ಹೇಳ್ತಾರೆ ರೀ ಅವ್ರು.
ಓಕೆ.
ಆರ್ಡ್ರ್ ಕೊಡ್ರಿ, ಅಡ್ವಾನ್ಸ್ ಹಾಕ್ರಿ, 10-15 ದಿವ್ಸನಾಗ ನಿಮ್ಮ ಮಾಲ್ ಕೊಡ್ತಾರೆ.
ಓಕೆ.
ನಮ್ಮ ಫುಲ್ ವಿಶ್ವಾಸ ಐತ್ರಿ.
10-15 ದಿನ ಕೊಡ್ತಾರೆ, ಅಷ್ಟೆಲ್ಲ ಇದೆ ಸರ್.
ಹಾಂ.
ಈಗ ಯಾವ ಥರ ಸರ್ ತಳಿಗಳ ಬಗ್ಗೆ ಎಲ್ಲ ನೀವೇ ಆಯ್ಕೆ ಮಾಡ್ಕೊಂಡ್ರಾ ಅಥವಾ ಏನು ಅವರೇ ಇದು ಮಾಡಿದ್ರ?
ಇಲ್ಲ ಇಲ್ಲ, ನಾವು ಮೊದ್ಲಿದ ಏನೈತಿ
ಯಾಕಂದ್ರೆ ಭಾಳ ಜನ ಅಂತಿರ್ತಾರೆ ಸರ್ ನಮಗೆ ತಳಿಗಳ ಬಗ್ಗೆ ಯಾವ ಥರ ಕೊಡ್ತಾರೆ ಅಂತೇಳಿ. ಈಗ ನಿಮ್ಗೆ ಗೊತ್ತಿರ್ಬೇಕು ತಗೊಂಡು ಹೋಗೋದಲ್ವಾ, ಯಾವ ಥರ ಸರ್ ಇದ್ರ ಬಗ್ಗೆ?
ಇದು ಚಲೋ ಅದಾವ್ರಿ ಮಾಲ್ ಇದು. ನಾ ಮೊದ್ಲಿಂದ 8-9 ವರ್ಷ ಆತ್ರಿ ನನ್ನ ಜಮಖಂಡ್ಯಾಗ ಫಾರ್ಮ್ ಐತ್ರಿ, ಜಲಾಲ್ ಗೋಟ್ ಫಾರ್ಮ್ ಅಂತ.
ಓಕೆ ಓಕೆ.
ಸಿರೋಹಿ, ಸೋಜತ್ ಮತ್ತು ತೋತಾಪುರಿ ಎಲ್ಲ ಟೈಪ್ ಇದ್ದು ರೀ.
ಗುಜರಿ ಎಲ್ಲ ಟೈಪ್ ಇದಾವ.
ಈಗ ಏನೈತ್ರಿ, ಈ ಬಕ್ರಿ ಸಂಬಂಧ ಪೂರಾ ಮೇಲ್ ಹಾಕಾಕತ್ತೇನ್ರಿ.
ಓಕೆ ಓಕೆ ಓಕೆ. ಮೇಲ್ ಹಾಕಾಗೈತ್ರಿ.
ಹಾಂ, ಏನಾದ್ರೂ 28 ಮನ್ಯಾಗ ಅದಾವ್ರಿ.
ಅಂದ್ರೆ ಬಕ್ರಿ ಟು ಬಕ್ರಿ ಸಾಕಾಣಿಕೆ ಮಾಡ್ತಿದ್ರಿ ಸರ್?
ಹಾಂ, ಬಕ್ರಿ ಟು ಬಕ್ರಿ.
ಓಕೆ, ರೈತರಿಗೆ ಅಂದ್ರೆ ತುಂಬಾ ಚೆನ್ನಾಗಿ ಅಂತೀನಿ ಸರ್ ಬಕ್ರಿ ಟು ಬಕ್ರೀದ್ ಅಲ್ವಾ?
ಚಲೋ ಆಗೈತ್ರಿ. ಏನು ಸಾಕ್ಲಿಕ್ಕೆ ಏನಿಲ್ರಿ ಇದು. ಇದು ಏನೂ ಅಂಜಿಕಿಲ್ರಿ ಇದಕ್ಕೆ.
ಅಲ್ವಾ?
ಹಾಂ, ಯಾಕಂದ್ರೆ ನಮ್ಮ ಜವಾರಿ ಏರ್ ಬರಂಗಿಲ್ಲ ರೀ.
ಓಕೆ, ಸ್ವಲ್ಪ ಓಕೆ
ಎಷ್ಟು ಬೇಕಾದ ಏನು ಮಾಡ್ರಿ, ಏನು ಬೇಕಾದ ತಿನ್ನಿಸ್ರಿ, ಬರಂಗ
ಓಕೆ ಸರ್, ಇದ್ರ ಬಗ್ಗೆ ಏನೋ ತಿಳಿಸ್ಕೊಟ್ರ ಅವರು ಯಾವ ತರ ತಗೊಳ್ರಿ, ಆಮೇಲೆ ಇವಕ್ಕೆ ಯಾವ ತರ ಮೇಂಟೈನ್ ಮಾಡ್ಬೇಕು?
ಏನಿಲ್ರಿ. ಇದು ಕಡಿಮೆ ಕಡಿಮೆ ಅಂದ್ರೆ 25 ಕಿಲೋ ಮ್ಯಾಲೆ ತಗೋಬೇಕ್ರಿ.
25 ಕಿಲೋ ಮೇಲೆ ಇರ್ಬೇಕು,
ಹಾಂ, ಸಣ್ಣ ಮರಿ ತಗೋಬಾರ್ದು, ಯಾಕಂದ್ರೆ ದೂರಿಂದ ಬರ್ತಾರೆ ಮಾಲಿದೆ. ಕಡಿಮೆ ಕಡಿಮೆ 25 ಕಿಲೋ ರೀ.
ಹ್ಮ್ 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 20. ಸರ್, ಯಾವ ಥರ ಏನು ನಿಮ್ಗೆ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಅದು ಇದು ಯಾವ ಥರ ಸಪೋರ್ಟ್ ಮಾಡಿದ್ರು ನಿಮ್ಗೆ ಮಾಲಕರು?
ಇಲ್ಲಿ ಆ ಕಡೆಯಿಂದ ಏನೈತ್ರಲ್ಲ ಇಲ್ಲಿ ತನಕ ಫ್ರೀ ಐತ್ರಿ. ಇಲ್ಲಿಂದ ಏನೈತ್ರಲ್ಲ 30 ಪೀಸ್ ತೊಗೊಂಡ್ರೆ ಅದು ಫ್ರೀ ಐತ್ರಿ.
ಹೌದು ಹೌದು, ಸ್ವಂತ ಗಾಡಿನೇ ತೊಗೊಂಬಂದಿರಿ.
ಈಗ ನಮ್ಮ 10 ಪೀಸ್ ಅದಾವ್ರಿ, ನಮಗೆ ಸ್ವಂತ ಗಾಡಿ ತಂದೇನ್ರಿ. ಹಾಂ ಹಾಂ, ಆಯ್ತು ರೀ.
ಓಕೆ, ಚೆನ್ನಾಗಿ ಅನ್ಸಿದೆ ಅಂದ್ರೆ. ಓಕೆ ಓಕೆ ಸರ್, ನಮಸ್ಕಾರ.
ಅಲ್ಲಿ ಸರ್ ನೋಡ್ರಿ, ಇದು 7 kg ಮರಿ ಇದೆ.
ಹಾಂ, ನಮಸ್ಕಾರ.
ಓಕೆ
ಅದು ನಾ ರಾಜಸ್ಥಾನ್ ಪಂಜಾಬ್ ಡೈರೆಕ್ಟ್ ಬಂದೀನಿ. ಅದಕ್ಕೆ ಜ್ವರ ಇಲ್ಲ, ಸಂಡಾದಿಲ್ಲ, ಲೂಸ್ ಮೋಷನ್ ಇಲ್ಲ, ಏನು ಭೀ ಇಲ್ಲ.
ಓಕೆ. ಯಾವ ಸರ್ ಇದು?
ಅದು ಹೆಣ್ಣದ.
ಬೀಟಲ್ಲ?
ಹಾಂ, ಬೀಟಲ್ ಇದೆ,
ಹಾಂ,
ಓಕೆ, 7 kg ಇದೆ.
ಬಟ್ 7 kg ಇದೆ ಅಷ್ಟೇ. ನೋಡ್ರಿ, ಅದು ಹಾಲು ಕೊಡಿಸ್ತದೆ ಎಲ್ಲ.
ಓಕೆ ಓಕೆ ಸರ್, ಬೀಟಲ್ ಇದಾವ, ಶಿರೋ ಇದಾವ, ಸೋಜಾತಿ ಇದಾವ.
ಸೋಜಾದಿದೆ, ಗುಜ್ರಿ ಇದೆ. ಗುಜ್ರಿ ನೋಡ್ರಿ ಸರ್,
ಇದು ಗುಜರಿ
ಇಲ್ಲಿ ಗುಜ್ರಿ ಇದೆ.
ಹಾಂ, ಇಲ್ಲ ಗೂಜರಿ ನೋಡ್ರಿ ಹೆಂಗೈತೆ.
ಓಕೆ ಸರ್, ಈಗ ನಿಮ್ಗೆ ಯಾವ ತಳಿ ಬೇಕಾದ್ರೂ ತರಿಸ್ಕೊಡ್ತಾರೆ ಅವ್ರಿಗೆ?
ನಮ್ಮಲ್ಲಿ ಮಾಲ್ ಚಂದ ಬರ್ತದೆ. 7-8 ತಳಿ ಸಿಗ್ತದೆ ಸರ್ ನಮ್ಮಲ್ಲಿ.
ಓಕೆ.
ಸಿರೋಹಿ, ಸೋಜತ್, ಬೀಟಲ್, ಅದು ತೋತಾಪರಿ, ಕೋಟಾ, ಉಸ್ಮಾನಾಬಾದಿ ಎಲ್ಲ ನಿಮಗೆ ಬೇಕಂದ್ರೆ ಮನಿತನ ಕೊಡ್ತೀನಿ.
ಹ್ಮ್
ಅದೋಗೆ ಬೆಂಗಳೂರು 600-700 ಕಿಲೋಮೀಟರ್ ಇದೆ.
ಹ್ಮ್
ಓನ್ಲಿ ಫಾರ್ 6 ಗಂಟೆಗೆ ಕೊಡ್ತೀನಿ. 6-7 ಗಂಟೆಗೆ ಇಲ್ಲಿ ರಾತ್ರಿ ಸಾಯಂಕಾಲ 5-6 ಗಂಟೆಗೆ ಚಾಲೂ ಮಾಡ್ತೀನಿ, ಮತ್ತು 6 ಗಂಟೆಗೆ ನಿಮಗೆ ಮಾಲ್ ಬರ್ತದೆ.
ಹ್ಮ್ ಹ್ಮ್ ಓಕೆ, ಸೊ ಎಲ್ಲಾನು ಮಾಲ್ ಬಗ್ಗೆ ಏನು ಟೆನ್ಷನ್ ಇಲ್ಲ ಅವ್ರಿಗೆ ಅಲ್ವಾ?
ಫುಲ್ ಫುಲ್ ಮಾಲ್ಗೆ ಟೆನ್ಷನ್ ಇಲ್ಲ. 7 ಕೆಜಿ 7 ಕೆಜಿ ಅದು ಮರಿ ತೋರಿಸಿದ್ದು 2000 ಕಿಲೋಮೀಟರ್ ದೂರ ಬಂದು ಅದಕ್ಕೆ ಏನೂ ಆಗಲ್ಲ.
ಹ್ಮ್
ಅದು ಎಕ್ಸ್ಪೀರಿಯನ್ಸ್ ಮೇಲೆ ಡಿಪೆಂಡ್, ಸೇಫ್ಟಿ ಮೇಲೆ ಅದು ಫಸ್ಟ್ ಮುಖ್ಯ ಅದು ಬರ್ತದ.
ಹೌದು, ಸೇಫ್ಟಿ ಆಗಿ ತರೋದೇ ಮುಖ್ಯ.
ಅದ್ರ ಸಲುವಾಗಿ ನಾನು 10 ರೂಪಾಯಿ ಜಾಸ್ತಿ ತೊಗೋತೀನಿ, ಬಟ್ ಮಾಲ್ ಫುಲ್ ಶೈನಿಂಗ್ ನೀವು ನೋಡ್ಕೋಬೇಕು.
ಓಕೆ, ಕ್ವಾಲಿಟಿ
ಒಂದು ಇದು ಈ ಥರ ಸುಸ್ತಿಲ್ಲ, ಸುಸ್ತಿಲ್ಲ, ಅದು ನಾ ಯಾರಿಗೆ ಕೊಡಲ್ಲ, ಹೋತು ನಾನೇ
ಗ್ಯಾರಂಟೆಡ್ ಮಾಲ ಎಲ್ಲ. ಓಕೆ
ಏಕ್ದಮ್ ರೀ.
ಇಟ್ಕೋತೀನಿ.
ಓಕೆ ಓಕೆ, ಹೌದು.
ಲಕ್ಕಿ ಗೋಡ್ ಏನೈತ್ರಲ್ಲ, ಇದು ವಿಶ್ವಾಸಿಗೆ ಐತ್ರಿ. ಬ್ಯಾರೆದವ್ರಿಗೆ ಏನಂದ್ರೆ ಫಸಾಸಂಗಿಲ್ಲ ರೀ ಇದು. ಈಗ ಅಡ್ವಾನ್ಸ್ ಹಾಕಿ ನಾವು ಒಂದೊಂದು ತಿಂಗಳು ಬಿಟ್ಟೇನಿ ರೀ, ಆದ್ರೆ ನಮ್ಗೇನು ಚಿಂತೆ ಇರಂಗಿಲ್ಲ ರೀ.
ಓಕೆ ಓಕೆ ಓಕೆ,
ಈಗ ಮೊನ್ನೆ ಹಾಕಿ ನೋಡ್ರಿ, ಈಗ 15 ದಿವಸದಿಂದ ಹಾಕಿದ್ರೆ ಮಾಲ್ ಬತ್ರಿ ನಂದು.
ಮಾಲ್ ಬಂತು. ಒಂದು 8-10 ದಿನ ವೇಟ್ ಮಾಡ್ಬೇಕು, ಯಾಕಂದ್ರೆ ಅಲ್ಲಿಂದ ಬರ್ಬೇಕಲ್ವಾ?
ಹಾಂ, ಒಟ್ಟ ಬರತ್ತೆ ಒಂದು 10-15 ದಿವ್ಸ ಬೇಕಾ ರೀ.
ಓಕೆ ಓಕೆ ಸರ್, ಯಾರೇ ಬೇಕಾದ್ರೂ ನಿಮ್ಮ ನಂಬರ್ ಕೊಟ್ಟಿರೋದು ಕರೆ ಮಾಡಿ.
ಯಾರಿಗೆ ಫುಲ್ ಜಮ್ಮು ಕಾಶ್ಮೀರಿಂದ ಕನ್ಯಾಕುಮಾರಿ ಎಲ್ಲ ಯಾರಿಗೆ ಬೇಕಂತ ನಮ್ಮ ಮಾಲ್ ಕೊಡ್ತೀನಿ.
ಹ್ಮ್ ಓಕೆ,
ಈಗ ನಮಗೂ ಜಮಖಂಡಿಗೆ ಫಾರ್ಮ
30 ತೊಗೋಬೇಕು, 30 ಪ್ರೆಗ್ನೆಂಟ್ ತೊಗೋಬೇಕು. ಮರಿಗೆ ಟ್ರಾನ್ಸ್ಪೋರ್ಟೇಷನ್ ಇಲ್ಲ, ಯಾಕಂದ್ರೆ ಮರಿಗೆ 200 ರೂಪಾಯಿ 300 ರೂಪಾಯಿ ಅಷ್ಟೇ ಸಿಗ್ತದ.
ಹೌದು.
ಯಾಕಂದ್ರೆ ಹೋಲ್ಸೇಲ್ ರೇಟ್ ಇದೆ, ಕಡಿಮೆ ರೇಟ್.
ಈಗ 8-9 ವರ್ಷ ಆತ್ರಿ ನಂದು ಜಮಖಂಡ್ಯಾಗ ರೀ.
ಓಕೆ, ಅಲ್ಲಿದೆ ನಿಮ್ಮ ಫಾರ್ಮ್ಗೆ.
ಹಾಂ, ಫಾರಮ್ ಇದೆ.
ಹಾಂ ರೀ, ಹಾಂ
ಒಂದ್ಸರಿ ಬರ್ತೀನಿ ಸರ್, ಅಲ್ಲಿ ವಿಸಿಟ್ ಮಾಡ್ತೀನಿ ತೊಗೊಂಡು ಹೋದ್ಮೇಲೆ.
ಒಂದ್ಸರಿ ನಂಬರ್ ಕೊಡ್ರಿ
ಹಾಂ ರೀ.
Okay okay okay,
sir.
9972645816.
ಅದು ಯಾರಿಗೆ ಅದು ಆಚ ಕಡೆ ಯಾರು ಬಿಜಾಪುರ ಆಜು ಬಾಜು ಬೇಕಂತ
16.
ಹಾಂ,
ಸಂಪರ್ಕ ಮಾಡ್ಬೇಕು ಅಂತ ನಾ ಡೈರೆಕ್ಟ್ ಮಾಲ್ ಕಳಿಸ್ತೀನಿ ಸರ್.
ಓಕೆ ಸರ್, ನಮಸ್ಕಾರ.
ಬನ್ನಿ ಸರ್.
ಕೆಲವ್ರಿಗೆ ಮಾಡಕತ್ತ ಸರ, ಇವ್ರದ್ದು ಹೇಳಿ ಬೇರೆದವ್ರು ಹಾಕಿ ಇದಕ್ಕೆ ಇದು ಕನ್ಫ್ಯೂಸ್ ಮಾಡಕತ್ತಾವ್ರಿ.
ಓಕೆ, ಖಂಡಿತ
ಅದೊಂದು ರೈತರು ಒಂದು ಸ್ವಲ್ಪ ತಿಳ್ಕೊಬೇಕ್ರಿ.
ಹೌದು, ರೈತರಿಗೆ ಬಿಟ್ಟಿದ್ದು ಸರ್ ಅದು.
ಯಾಕಂದ್ರೆ ಮೇಡಮ್ದ ನಂಬರ್ ಐತ್ರಿ, ಕಾಂಟ್ಯಾಕ್ಟ್ ಅದೇ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೇಕ್ರಿ.
ಈಗ ರೈತರಿಗೆ ಎಲ್ಲಿ ಬಂದಿದೀವಿ ಏನಿದೆ ಅಂತ ಅನ್ನೋದು. ಹೌದು,
ಇವ್ರದ್ದು ಹೇಳಿ ಬೇರೆದವ್ರು ಹಾಕಿ ಅವ್ರು ಬೇರೆದವ್ರು ಇದು ಮಾಡಕತ್ತೀರಿ, ಅದು ಒಂದು ಆಗ್ಬಾರ್ದ್ರಿ.
ಖಂಡಿತ
ಹಾಂ, ಇದು ಒಂದು ಲಕ್ಕಿ ಗೋಟ್ ಫಾರ್ಮ್ ಅಂದ್ರೆ ಅವ್ರದ್ದು ನಂಬರ್ ಐತ್ರಿ ಮೇಡಮ್ದು, ಅಲ್ಲೇ ಕಾಂಟ್ಯಾಕ್ಟ್ ಮಾಡಿ.
ಹೌದು.